Hi hello friends, welcome to Karunadu Kannada cooking channel. ನಾನಿವತ್ತು ಹೋಟೆಲ್ ಸ್ಟೈಲಲ್ಲಿ ಸಿಗುವಂಥ ಗರಿ ಗರಿಯಾದಂಥ ಉದ್ದಿನವಡೆಯನ್ನು ಮನೆಯಲ್ಲೇ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಹೊಸ್ದಾಗೆಲ್ಲ ಯಾರ್ಯಾರು ನೋಡ್ತಿದ್ದೀರೋ ಅವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ನ ಒತ್ತಿ ನಾವಾಕುವಂಥ ಎಲ್ಲ ವಿಡಿಯೋನ ನೀವೇ ಮೊದಲಿಗೆ ನೋಡ್ಬೋದು. ಈಗ ತುಂಬಾ ಟೇಸ್ಟಿಯಾಗಿರುವಂತಹ ಗರಿ ಗರಿಯಾದಂಥ ಉದ್ದಿನವಡೆಯನ್ನು ಯಾವ ರೀತಿ ಮಾಡೋದು ಮನೆಯಲ್ಲೇ ಅಂತ ನೋಡೋಣ. ಉದ್ದಿನವಡೆ ತುಂಬಾ ಕ್ರಿಸ್ಪಿಯಾಗಿ ಬರಲು ನಾನು ಕೆಲವೊಂದು ಟಿಪ್ಸ್ ಹೇಳ್ಕೊಡ್ತೀನಿ, ಹಾಗಾಗಿ ಪೂರ್ತಿ ವಿಡಿಯೋನ ಕೊನೆ ತನಕ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಈಗ ಮೊದಲಿಗೆ ಒಂದು ಕಪ್ಪಿನಷ್ಟು ಉದ್ದಿನ ಬೇಳೆಯನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಚೆನ್ನಾಗಿ ತೊಳ್ಕೊಳ್ಬೇಕು. ನೀರಾಕಿ ಈಗ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ವಾಶ್ ಮಾಡಿಕೊಂಡು ಒಂದು 5ರಿಂದ 6 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಳ್ಬೇಕಾಗುತ್ತೆ. ಕೆಲವರು ಉದ್ದಿನವಡೆ ಮಾಡೋಕ್ಕೆ ರಾತ್ರಿ ಇಡೀ ಉದ್ದಿನ ಬೇಳೆಯನ್ನು ನೆನೆಸ್ಕೊಳ್ತಾರೆ. ಆ ರೀತಿ ಕೂಡ ನೀವು ಉದ್ದಿನ ಬೇಳೆನ ನೆನೆಸ್ಕೊಳ್ಬೋದು, ಇಲ್ಲ 5ರಿಂದ 6 ಗಂಟೆ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನೀವು ರಾತ್ರಿ ಇಡೀ ಉದ್ದಿನ ಬೇಳೆಯನ್ನು ನೆನೆಸಿದರೆ ಉದ್ದಿನ ವಡೆ ಸ್ವಲ್ಪ ಹುಳಿ ಬರ್ಬೋದು. ನೋಡಿ, ಈಗ ನಾನು 5ರಿಂದ 6 ಗಂಟೆಗಳ ಕಾಲ ಈ ಉದ್ದಿನ ಬೇಳೆಯನ್ನು ನೆನೆಸಿಟ್ಕೊಂಡಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇದನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಇದನ್ನು ಸಣ್ಣದಾಗಿ ನಾವೀಗ ರುಬ್ಕೊಳ್ಬೇಕಾಗುತ್ತೆ. ಇದಕ್ಕೆ ಜಾಸ್ತಿ ನೀರೇನು ಸೇರ್ಸೋಕೆ ಹೋಗಬೇಡಿ, ಆ ರೀತಿ ಇದನ್ನು ರುಬ್ಕೊಳ್ಳಿ, ಆಗ ಉದ್ದಿನವಡೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ರುಬ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರಬೇಕು ಹಿಟ್ಟು ಅಂತ. ನೋಡಿ, ಈ ರೀತಿ ಇರಬೇಕು ಹಿಟ್ಟು. ಆ ರೀತಿ ನೀವು ಗಟ್ಟಿಯಾಗಿ ರುಬ್ಕೊಳ್ಬೇಕು, ಆಗ ನಿಮಗೆ ಉದ್ದಿನವಡೆ ತುಂಬಾ ಸಖತ್ತಾಗಿ ಬರುತ್ತೆ. ಕೆಲವರು ಬರೀ ಈ ರೀತಿ ಉದ್ದಿನಬೇಳೆ ರುಬ್ಕೊಂಡಿರೋದ್ರಲ್ಲೇ ಉದ್ದಿನವಡೆನ ಮಾಡ್ತಾರೆ. ಆದರೆ ಈ ರೀತಿ ಒಂದು 3 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋದ್ರಿಂದ ಉದ್ದಿನವಡೆ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ, ಹಾಗೆಯೇ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ 3 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಕಾಲು ಟೀ ಸ್ಪೂನಷ್ಟು ಅಡಿಗೆ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಸಣ್ಣದಾಗಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಈಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಕೈಯಲ್ಲಿ ಉದ್ದಿನವಡೆಯನ್ನು ಮಿಕ್ಸ್ ಮಾಡೋದ್ರಿಂದ ಉದ್ದಿನವಡೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಆದಷ್ಟು ಕೈಯಲ್ಲಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಗ ಉದ್ದಿನವಡೆ ತುಂಬಾ ಸಖತ್ತಾಗಿ ಗರ್ಗರಿಯಾಗಿ ಬರುತ್ತೆ. ಉದ್ದಿನ ಬೇಳೆ ರುಬ್ಕೊಂಡಿರ್ತಾರಲ್ವ, ನೀವು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಆ ಉದ್ದಿನ ಬೇಳೆ ಹಗುರ ಆಗಬೇಕು, ಅಲ್ಲಿವರೆಗೂ ನೀವು ಮಿಕ್ಸ್ ಮಾಡ್ತಾ ಹೋದರೆ ನಿಮಗೆ ಉದ್ದಿನವಡೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಎಣ್ಣೆಯನ್ನು ಕಾಯಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾಯ್ದಿದೆ. ಈಗ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ನಾವು ರೆಡಿ ಮಾಡ್ಕೊಂಡಿರುವಂಥ ಉದ್ದಿನ ಹಿಟ್ಟನ್ನು ತಗೊಂಡು ನೋಡಿ ಈ ರೀತಿ ಈಗ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ನಾವು ಅದಕ್ಕೆ ಶೇಪನ್ನು ಕೊಡಬೇಕಾಗುತ್ತೆ. ನೋಡಿ, ಈಗ ನಾನು ಕೈಯಲ್ಲೇ ಅದನ್ನು ಯಾವ ರೀತಿ ಬಿಡ್ತಾ ಇದ್ದೀನಿ ಅಂತ. ನೀವು ಕೈಯಲ್ಲಿ ನೀರು ಎತ್ಕೊಂಡು ಬಿಡೋದ್ರಿಂದ ನಿಮಗೆ ತುಂಬಾ ಈಸಿಯಾಗಿ ಉದ್ದಿನವಡೆಯನ್ನು ಬಿಡ್ಬೋದು, ತುಂಬಾ ಸಖತ್ತಾಗಿ ಬರುತ್ತೆ ಉದ್ದಿನವಡೆ. ತುಂಬ ರೌಂಡಾಗೂ ಕೂಡ ನೀವು ಉದ್ದಿನವಡೆಯನ್ನು ಹಾಕ್ಕೊಳ್ಬೋದು. ನೋಡಿ, ಇದೇ ರೀತಿ ನಾನೀಗ ಎಲ್ಲ ಉದ್ದಿನ ವಡೆಗಳನ್ನು ಎಣ್ಣೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ.
ಆದಷ್ಟು ಕೈನ ಸಹಾಯದಿಂದಲೇ ನೀವು ಆ ಉದ್ದಿನ ವಡೆಯನ್ನು ಎಣ್ಣೆ ಒಳಗೆ ಹಾಕ್ಕೊಳ್ಬೇಕು. ಆಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಕವರಲ್ಲೆಲ್ಲ ಹಾಕೋಕ್ಕೋದ್ರೆ ನಿಮಗೆ ನೀಟಾಗಿ ಬರೋದಿಲ್ಲ, ಮತ್ತು ಸ್ಪೂನ್ ಮೇಲೆ ಇಟ್ಟು ಹಾಕೋಕ್ಕೋದ್ರೂ ಅಷ್ಟೇ ಒಂದೊಂದು ಉದ್ದಿನ ವಡೆ ಒಂದೊಂದು ಶೇಪ್ ಬಂದ್ಬಿಡುತ್ತೆ. ಹಾಗಾಗಿ ಆದಷ್ಟು ಕೈಯಲ್ಲೇ ನೀವು ಸ್ವಲ್ಪ ತಟ್ಕೊಂಡು ಅದಕ್ಕೆ ಹೋಲ್ ಮಾಡ್ಕೊಂಡ್ಬಿಟ್ಟು ಆನಂತರ ನೀವು ಎಣ್ಣೆ ಒಳಗೆ ನೀವು ಹಾಕ್ಕೊಳ್ಬೇಕಾಗುತ್ತೆ. ಆದಷ್ಟು ನೀವು ಎಲ್ಲ ಉದ್ದಿನ ವಡೆ ಹಾಕಬೇಕಾದ್ರೂ ಕೈಗೆ ನೀರನ್ನು ಹಚ್ಕೊಂಡು ಹಾಕ್ಕೊಳ್ಳಿ. ಆಗ ನಿಮಗೆ ತುಂಬಾ ಚೆನ್ನಾಗಿ ಉದ್ದಿನ ವಡೆ ಜಾರುತ್ತೆ. ಆಗ ನಿಮಗೆ ಉದ್ದಿನ ವಡೆಯ ಶೇಪ್ ತುಂಬಾ ರೌಂಡಾಗಿ ಬರುತ್ತೆ. ನೋಡಿ ಈಗ ಯಾವ ರೀತಿ ರೌಂಡ್ ಟೈಪ್ ಬಂದಿದೆ ಅಂತ. ಇದನ್ನು ಈಗ ಕ್ರಿಸ್ಪಿ ಆಗೋವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಪೂರ್ತಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆಗ ನಮಗೆ ಬಿಸಿ ಬಿಸಿಯಾಗಿರುವಂತಹ ಉದ್ದಿನ ವಡೆ ರೆಡಿಯಾಗುತ್ತೆ. ಹಾಗೆಯೇ ಮೊದಲಿಗೆಲ್ಲ ಯಾರ್ಯಾರು ನಮ್ಮ ಚಾನಲ್ನ ವೀಕ್ಷಿಸ್ತಾ ಇದ್ದೀರೋ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ನ ಒತ್ತಿ ನಾವಾಗುವಂತಹ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು. ನಮ್ಮ ಚಾನಲಲ್ಲಿ ಹೊಸ ಹೊಸ ರೆಸಿಪಿಗಳನ್ನ ಬಿಗಿನರ್ಸ್ಗೆ ತುಂಬಾ ಈಸಿಯಾಗಿ ಹೇಳ್ಕೊಡ್ತೀವಿ. ಹಾಗಾಗಿ ನೀವು ಬೆಲ್ಲೈಕನ್ನ ಒತ್ಕೊಂಡು ನೋಟಿಫಿಕೇಷನ್ನ ಆನ್ ಮಾಡಿಕೊಂಡ್ರೆ ನಮ್ಮ ಚಾನಲಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನ ನೀವು ನೋಡ್ಬೋದು. ನೋಡಿ ಈಗ ಇದು ತುಂಬಾ ಚೆನ್ನಾಗಿ ಕಲರ್ ಬಂದಿದೆ. ಈ ರೀತಿ ಕಲರ್ ಬರಬೇಕು. ಆಗ ನಿಮಗೆ ಉದ್ದಿನ ವಡೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನೀವು ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಉದ್ದಿನ ವಡೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ಉದ್ದಿನ ವಡೆಯನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿಕೊಂಡು ಇನ್ನೊಂದ್ಸಲ ಯಾವ ರೀತಿ ಉದ್ದಿನ ವಡೆಯನ್ನು ಹಾಕ್ಕೊಳ್ಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಆದಷ್ಟು ಎಲ್ಲ ಉದ್ದಿನ ವಡೆ ಹಾಕಬೇಕಾದ್ರೂ ಕೂಡ ನೀರಿನಲ್ಲಿ ಕೈಯನ್ನು ಎತ್ಕೊಂಡ್ಬಿಟ್ಟು ಹಾಕ್ಕೊಳ್ಬೇಕು. ಆಗ ನಿಮಗೆ ಉದ್ದಿನ ವಡೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ ನಾನು ಅದೇ ರೀತಿ ನೀರಿನಲ್ಲಿ ಕೈ ಎದ್ಬಿಟ್ಟು ಈಗ ಉದ್ದಿನ ವಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದೇ ರೀತಿ ಎಲ್ಲ ಉದ್ದಿನ ವಡೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಕೆಲವರೆಲ್ಲ ಮನೆಯಲ್ಲಿ ಹೋಟೆಲ್ನಲ್ಲಿ ಮಾಡುವಂಥ ಉದ್ದಿನ ವಡೆ ಬರೋದೇ ಇಲ್ಲ, ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಸೂಪರಾಗಿ ಬರೋದೇ ಇಲ್ಲ ಅಂತ ಅನ್ಕೊತೀರ. ಆದರೆ ಒಂದ್ಸಲ ನಾನು ಹೇಳ್ಕೊಟ್ಟ ರೀತಿಯಲ್ಲಿ ನೀವು ಉದ್ದಿನ ವಡೆಯನ್ನು ಮನೆಯಲ್ಲೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲಿ ಮಾಡುವಂಥ ಉದ್ದಿನ ವಡೆ ಟೈಪೇ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈಗ ನಾನು ಉದ್ದಿನ ವಡೆನೆಲ್ಲ ಹಾಕ್ಕೊಂಡಾಗಿದೆ. ಇದನ್ನು ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಹೊರಗಡೆ ತರುವ ಉದ್ದಿನ ವಡೆ ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೆ ಅಂತಲೇ ಗೊತ್ತಿರಲ್ಲ. ಕೆಲವೊಂದು ತುಂಬ ದಿನದ ಎಣ್ಣೆಯಿಂದ ಕರೆದಿರ್ತಾರೆ. ಆಗ ಮಕ್ಕಳಿಗೆ ತುಂಬಾ ಕೆಮ್ಮು ಶೀತ ಎಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ಮನೇಲೇ ಆದಷ್ಟು ಈ ರೀತಿ ಉದ್ದಿನ ವಡೆನ ಮಾಡಿಕೊಡಿ, ಮಕ್ಕಳು ಕೂಡ ತುಂಬಾ ಖುಷಿಪಟ್ಟು ತಿಂತಾರೆ. ನೋಡಿ ಈಗ ಈ ಉದ್ದಿನ ವಡೆನೂ ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಈಗ ಕ್ರಿಸ್ಪಿಯಾಗಿ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಈಗ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಆದಷ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಗ ನಿಮಗೆ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಸಖತ್ತಾಗಿ ಬರುತ್ತೆ.
ನೋಡಿ ಯಾವ ರೀತಿ ಉಬ್ಬಿ ಬಂದಿದೆ ಅಂತ. ನೀವು ಹೋಟೆಲಲ್ಲಿ ಸಾಮಾನ್ಯವಾಗಿ ತರುವಂಥ ಉದ್ದಿನವಡೆ ಇದೇ ಟೈಪ್ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುವಂಥ ಉದ್ದಿನವಡೆಯನ್ನು, ಅದರಲ್ಲೂ ಹೋಟೆಲ್ ರೀತಿಯಲ್ಲಿ ಸಿಗುವಂಥ ಉದ್ದಿನವಡೆಯನ್ನು ಮನೇಲೇ ಯಾವ ರೀತಿ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ನೀವು ಮನೇಲೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಸಾಂಬಾರು ಹಾಗೆಯೇ ಚಟ್ನಿ ಇದ್ದರೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಸಖತ್ತಾಗಿರುತ್ತೆ. ಇವತ್ತಿನ ಈ ಉದ್ದಿನವಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಎಲ್ಲ ವಿಡಿಯೋ ನೋಡ್ತಾ ಇರಿ. ಧನ್ಯವಾದಗಳು.